Hi, welcome back to my channel. Hope you all are doing good. So ಇವತ್ತಿನ ವಿಡಿಯೋ ನೀವೆಲ್ಲರೂ ಕೂಡ ಗೆಸ್ ಮಾಡಬಹುದು ನನ್ನ ಹಸ್ಬೆಂಡ್ ಅಟೈರ್ ನೋಡಿಬಿಟ್ಟು. ಎಸ್, ನಾವು ಒಂದು ಫಂಕ್ಷನ್ ಅಟೆಂಡ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ತುಂಬ ದಿವಸಗಳ ನಂತರ ಒಂದು ಫಂಕ್ಷನ್ಗೆ ಹೋಗೋಕ್ಕೆ ರೆಡಿಯಾಗಿದ್ದೀವಿ ಇವತ್ತು. ಸೊ ವೆದರ್ ತುಂಬಾ ಹಾಟ್ ಇತ್ತು, ಹಾಗಾಗಿ ನೈಸ್ ರೋಡಿಂದ ಹೋಗ್ತಾ ಇದ್ದೀವಿ. ಸೊ ನಾರ್ಮಲ್ ರೋಡಲ್ಲಿ ಟ್ರಾಫಿಕ್ ಕೂಡ ಜಾಸ್ತಿ ಇರುತ್ತೆ ಆ್ಯಂಡ್ ಈ ವೆದರಲ್ಲಿ ರೀಚ್ ಆಗೋಕ್ಕೆ ತುಂಬಾ ಲೇಟ್ ಆಗುತ್ತೆ, because function ಇರೋದು ನೆಲಮಂಗಲದಲ್ಲಿ. ಸೊ ನಾವು ಇರೋದು ಬನ್ನೇರುಘಟ್ಟ ಸೈಡ್. ಸೊ ಬನ್ನೇರುಘಟ್ಟ ಸೈಡಿಂದ ನೆಲಮಂಗಲ ಹೋಗಬೇಕು ಅಂತಂದರೆ it will take more time and weather ಕೂಡ ಚೆನ್ನಾಗಿಲ್ಲ. ಹಾಗಾಗಿ ಸೊ ಎಷ್ಟೋ ದಿವಸಗಳ ನಂತರ ಚೆನ್ನಾಗಿ ರೆಡಿಯಾಗಿ ಒಂದು ಫಂಕ್ಷನನ್ನು ಅಟೆಂಡ್ ಮಾಡೋದಕ್ಕೆ ಅಂತ ಹೋದ್ವಿ. ಒಳ್ಳೆ ಫೀಲ್ ಇತ್ತು. ಸೊ ಇದು ಗೃಹ ಪ್ರವೇಶ. ನನ್ನ ಹಸ್ಬೆಂಡ್ ಚೈಲ್ಡ್ಹುಡ್ ಫ್ರೆಂಡ್ಸ್ ಇವರು. ಸೊ ಅವರ ಗೃಹ ಪ್ರವೇಶಕ್ಕೆ ಹೋಗಿದ್ವಿ. ಪೂಜೆ ಎಲ್ಲ ತುಂಬಾ ಚೆನ್ನಾಗಿತ್ತು, ತುಂಬ ಗ್ರ್ಯಾಂಡಾಗಿ ಮಾಡಿದರು. ಆ್ಯಂಡ್ ಮನೆ ಕೂಡ ಅಷ್ಟೇ, ಅವರು ಟೋಟಲ್ ಲೈಕ್ ಟೂ ಇಯರ್ಸ್ ಟೈಮನ್ನು ತಗೊಂಡು ಈ ಮನೆಯನ್ನು ಕಟ್ಟಿದ್ದಾರೆ ಅಂತೆ. ಸೊ ತುಂಬಾ ಚೆನ್ನಾಗಿತ್ತು ಮನೆ. ವಿಡಿಯೋ ಕೂಡ ಆ್ಯಡ್ ಮಾಡಿದ್ದೀನಿ, ನೆಕ್ಸ್ಟ್ ಸೆಕ್ಷನ್ನಲ್ಲಿ ನೀವು ಅದನ್ನು ಕೂಡ ನೋಡಬಹುದು. ಸೊ ಹಾಗೆಯೇ ಆಂಟಿನ ಮಾತಾಡಿಸ್ಕೊಂಡು ಮನೆಯೆಲ್ಲ ಒಂದು ರೌಂಡ್ ನೋಡ್ಕೊಂಬರೋಣ ಅಂತ ಹೋಗಿ ಬಂದ್ವಿ. ಸೊ ಅಷ್ಟೊತ್ತಿಗೆ ಊಟ ಕೂತ್ಕೊಂಡ್ವಿ. ಊಟ ಕೂಡ ತುಂಬ ಚೆನ್ನಾಗಿತ್ತು. ಒಬ್ಬಟ್ಟು, ಪಾಯಸ, ಬಾದಾಮ್ ಹಲ್ವಾ, ಹಾಗೆ ಆಲೂ ಕಬಾಬ್, ಪಕೋಡ, ಫ್ರೈಸ್, ಪಲ್ಯ, ಕೋಸಂಬರಿ, ಪುಳಿಯೋಗರೆ, ಹಪ್ಪಳ, ಮತ್ತು ಪುಲಾವ್, ರಾಯ್ತ, ರೈಸ್, ಸಾಂಬಾರು, ಮಜ್ಜಿಗೆ, ಬನಾನ ಎಲ್ಲ ಇತ್ತು. ಇವರೆಲ್ಲ ನನ್ನ ಹಸ್ಬೆಂಡ್ ಫ್ರೆಂಡ್ಸು, ಅವನ ಚೈಲ್ಡ್ಹುಡ್ ಫ್ರೆಂಡ್ಸ್ ಇವರೆಲ್ಲ. ಸೊ ಅವ್ರನ್ನ ಕೂಡ ನಾನು ಕೂಡ ಮೀಟಾಗಿ ತುಂಬ ದಿವಸ ಆಗಿತ್ತು. ಸೊ ಎಲ್ಲರೂ ಮೀಟ್ ಮಾಡಿ ಖುಷಿಯಾಯಿತು. ಸೊ ನೋಡಿ, ಇದೇ ಮನೆ ತುಂಬ ಚೆನ್ನಾಗಿದೆ. ತುಂಬಾ ಟೈಮ್ ತಗೊಂಡು ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಷನನ್ನು ಮಾಡಿದ್ದಾರೆ. ಸೊ ಹಾಗೆ ಮನೆಯ ಒಂದು ವೀಡಿಯೋನ ಹಸ್ಬೆಂಡ್ ಮಾಡಿದರು, ಅದನ್ನು ಹಾಕಿದ್ದೀನಿ. ಸೊ ನೋಡ್ತಾ ಬನ್ನಿ ಎಷ್ಟು ಚೆನ್ನಾಗಿದೆ ಕನ್ಸ್ಟ್ರಕ್ಷನ್ ಅಂತ. ಒಳ್ಳೆ ಪ್ಲ್ಯಾನಿಂಗ್ ಮಾಡಿದ್ದಾರೆ. ಹಾಗೆ ತುಂಬ ರೂಮ್ಸ್ಗಳು ಕೂಡ ಇದೆ, like five to six rooms ಇದೆ. ಆ್ಯಂಡ್ ತುಂಬಾ ಒಳ್ಳೆ ವೆಂಟಿಲೇಷನ್ ಆ್ಯಂಡ್ ಸನ್ಲೈಟ್ ಎಲ್ಲ ಚೆನ್ನಾಗಿದೆ. ಈಸ್ಟ್ ಫೇಸಿಂಗಲ್ಲಿ ಮನೆ ಇದೆ. ಸೊ ಇಂಟೀರಿಯರ್ಸ್ ಎಲ್ಲ ತುಂಬಾ ಗ್ರ್ಯಾಂಡಾಗಿ ಲಕ್ಸುರಿಯಸ್ ಆಗಿದೆ. ಸೊ ತುಂಬಾ ಚೆನ್ನಾಗಿದೆ ನೋಡಿ. ಗ ದೇವ್ರ ಮನೆ ಕೂಡ ಎಷ್ಟು ಚೆನ್ನಾಗಿದೆ ಅಂತೇಳಿ. ಸೊ ಅವರು ತುಂಬಾ ವೆಲ್ ಸೆಟಲ್ಡ್ ಫ್ಯಾಮಿಲಿ. ಸೊ ಹಾಗಾಗಿ ಸೊ ಇದರ ಬಗ್ಗೆ ಹೆಚ್ಚಾಗಿ ಏನು ಹೇಳೋದಿಲ್ಲ.
ಆಬ್ವಿಯಸ್ಲಿ ಮನೇನ ಚೆನ್ನಾಗೇ ಕಟ್ಸಿರ್ತಾರೆ ಅಲ್ವಾ? ಸೊ ನೋಡಿ ನೀವು ಕೂಡ. ತುಂಬ ಖುಷಿ ಆಯಿತು ನಮಗೂ ಅವರನ್ನೆಲ್ಲ ಮೀಟ್ ಮಾಡಿ. ತುಂಬಾ ವರ್ಷಗಳೇ ಆಗಿತ್ತು ಅಂತ ಹೇಳ್ಬೋದು ಅವ್ರನ್ನೆಲ್ಲ ನೋಡಿ ಮೀಟ್ ಮಾಡಿ. ಸೊ ಹಾಗಾಗಿ ನಾವು ಫ್ಯಾಮಿಲಿ ಸಮೇತ ಬಂದಿದ್ವಿ ಫಂಕ್ಷನ್ ಅಟೆಂಡ್ ಮಾಡೋದಕ್ಕೆ. ಸೊ ಎಲ್ಲ ರೂಮ್ದು ವೀಡಿಯೋ ಮಾಡೋದಕ್ಕಾಗಿಲ್ಲ, ಯಾಕಂದರೆ ರಿಲೇಟಿವ್ಸ್ ಎಲ್ಲ ಕುತ್ಕೊಂಡಿದ್ರು. ಸೊ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಮಾಡಿದ್ದಾರೆ ಹಸ್ಬೆಂಡ್.
ಸಾರಿ ವೈಫಿ, ಮಧ್ಯದಲ್ಲಿ ಇಂಟ್ರಪ್ಟ್ ಮಾಡ್ತಾಯಿದ್ದೀನಿ. ಸೊ ಲೈಕ್ ನಮ್ಮ ವೈಫ್ ಹೇಳ್ದಂಗೆ ಇವರು ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸು. ಸೊ ನಾವು ಒಟ್ಟಿಗೆ ಹುಟ್ಟಿ ಬೆಳೆದಿದ್ದು. ಆ್ಯಕ್ಚುಲಿ ಇವ್ರ ಮನೆಗೆ ರೆಂಟಲ್ಲಿದ್ವಿ ನಾವು ಮುಂಚೆ. ಸೊ ಆಲ್ಮೋಸ್ಟ್ ಟೆನ್ ಇಯರ್ಸ್ ಇವ್ರ ಜೊತೆಗೆ ಇದ್ವಿ. ಸೊ ತುಂಬ ಚೈಲ್ಡ್ಹುಡ್ ಮೆಮೊರೀಸ್ ಇತ್ತು. ಹಾಗೆ ನಾವು ಬನ್ನೇರುಘಟ್ಟಕ್ಕೆ ಶಿಫ್ಟ್ ಆದಮೇಲೆ ಆಲ್ಮೋಸ್ಟ್ ಟೆನ್ ಇಯರ್ಸ್ ಆದಮೇಲೆ ಇವ್ರನ್ನೆಲ್ಲ ಮೀಟ್ ಆಗ್ತಾಯಿದ್ವಿ. ಆಲ್ಮೋಸ್ಟ್ ಟೆನ್ ಅಲ್ಲ, ಒಂದು ಏಯ್ಟ್ ಇಯರ್ಸ್ ಆದಮೇಲೆ ಮೀಟ್ ಆಗ್ತಾಯಿದ್ವಿ. So it it was very good. ಮನೇನ ನೋಡಿದ್ರೆ ಗೊತ್ತಾಗ್ತಿತ್ತು, ತುಂಬ ಟೈಮ್ ಇನ್ವೆಸ್ಟ್ ಮಾಡಿದ್ದಾರೆ ಮನೆ ಕಟ್ಟೋದ್ರಲ್ಲಿ. So they have used high class materials, ಅಂದರೆ ತುಂಬ ಕ್ಲಾಸ್ ಆಗಿರೋ ಮೆಟೀರಿಯಲ್ಸ್ ಯೂಸ್ ಮಾಡಿದ್ದಾರೆ. ಹಾಗೆ ತುಂಬ ಪ್ಲ್ಯಾನಿಂಗು ಚೆನ್ನಾಗಿದೆ. ಓಕೆ, ತುಂಬ ಸ್ಪೇಷಿಯಸ್ ಆಗು ಕಟ್ಟಿದ್ದಾರೆ, because ಆ ಸೈಟು ತುಂಬ ದೊಡ್ಡದಿತ್ತು. ಸೊ ಹಾಗೆ ನೆಲಮಂಗಲದಲ್ಲಿ ಇವನು ಈಗ ಸ್ವಲ್ಪ ನೇಚರ್ ಆ ಕಡೆ ಚೆನ್ನಾಗಿದೆ, ಆ ಕಡೆ ಗ್ರೀನ್ರಿ ಎಲ್ಲ ಚೆನ್ನಾಗಿದೆ. Because actually ನಾವು ಮದುವೆ ಆದಾಗ್ಲೂ ತುಂಬ ಈ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಸೊ ನನ್ನ ವೈಫಿ ಛಾಯಾಗೂ ತುಂಬ ಪರಿಚಯ ಇವರೆಲ್ಲ. ಸೊ ಹಾಗೆ we had a good time. So ಇನ್ನು ಮುಂದಕ್ಕೆ ನಮ್ಮ ವೈಫಿಯವ್ರು ಕಂಟಿನ್ಯೂ ಮಾಡ್ತಾರೆ ಮಿಕ್ಕಿದ್ದನ್ನು.
ಇದು ಟೆರೆಸ್ಸಲ್ಲಿ ಇರೋ ವ್ಯೂ. ಸೊ ಅಲ್ಲಿ ಕೂಡ ಒಂದು ರೂಮ್ ಇದೆ ಹಾಗೂ ಸಿಟ್ಔಟ್ ಥರ ಮಾಡಿದ್ದಾರೆ. ಒಂದು ಒಳ್ಳೆ ಥೀಮ್ ಇರೋ ಥರ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಈವನ್ ಟೆರೆಸಲ್ಲಿ ಕೂಡ ಒಂದು ಗೆಟ್ ಟುಗೆದರ್, ಒಂದು ಪಾರ್ಟಿ ಮಾಡೋ ಥರ ಇದೆ. ಸೊ ಚೆನ್ನಾಗಿದೆ, ಒಳ್ಳೆ ವೆಂಟಿಲೇಷನ್ ಇದೆ, ಒಳ್ಳೆ ಗಾಳಿ ಬೆಳಕು ಎಲ್ಲನೂ ಇದೆ. ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ಎರಡು ವರ್ಷ ಟೈಮ್ ಅಂದರೆ ಹೇಳಬೇಕಾ, ತುಂಬಾ ಟೈಮ್ ತಗೊಂಡು ಚ ಒಳ್ಳೆ ಪ್ಲ್ಯಾನಿಂಗ್ ಮಾಡಿ ಎಲ್ಲದನ್ನು ಏನೋ ಒಳ್ಳೊಳ್ಳೆ ಕಡೆ ಕನ್ಸಲ್ಟ್ ಮಾಡಿ ಪ್ರತಿಯೊಂದನ್ನು ಚೆನ್ನಾಗಿ ಮಾಡೋದಕ್ಕೆ ಟೈಮ್ ಸಿಕ್ಕಿದೆ ಅವ್ರಿಗೆ. ಸೊ ಮನೆಯಂತೂ ಆಸಮ್ ಆಗಿದೆ. ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಮೀಟ್ ಮಾಡಿ ತುಂಬಾ ಖುಷಿ ಆಯಿತು. ಹಾಗೆ ಈವ್ನಿಂಗ್ ಆಗೋಯಿತು. ಸೊ ವೆದರ್ ಕೂಡ ಕೂಲ್ ಆಯಿತು ಅಷ್ಟೊತ್ತಿಗೆ. ಸೊ ಮನೆ ಕಡೆ ಹೊರಟ್ವಿ. ಓವರಾಲ್ ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು. ನಿಮಗೂ ಕೂಡ ವೀಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. Please subscribe and support. Thank you.